ಇನ್ನೊಂದು ಹೇಳ್ತೀನಿ, ಈ B J P Gulbarga B J P leaders ಅಂತಿರಲ್ಲ, ಅತ್ಯಂತ ನಾಮರ್ದ ಲೀಡರ್ಗಳು ಅವರು. ಒಬ್ಬನ ಒಬ್ಬ ಬಿ ಜೆ ಪಿ ನಾಯಕ ಇವ್ರ ಧ್ವನಿ ಎತ್ತ ತಾಕತ್ತು ಇವರಿಗಿಲ್ಲ. ಇವ್ರು ಪಾಲಿಟಿಕ್ಸ್ ಮಾಡ್ತಾರು. ಇವ್ರು ಪ್ರಿಯಾಂಕ್ ಖರ್ಗೆ ಇದು ಎದುರಿಂದ ಮಾತ್ರ ತಾಕತ್ತು ಇವರಿಗೆ. ಥೋ, ಬಿ ಜೆ ಪಿ ಸರ್ಕಾರದಾಗ ಮಾಫಿಗಳು ಆಕ್ಟಿವ್ ಆಗಿದ್ದು ಅಂದ್ರೆ ನಿಮ್ಮದು ಸರ್ಕಾರದಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲ. ಕಾಂಗ್ರೆಸ್ ಸರ್ಕಾರ ನಿಂದ್ರಿಸಲ್ಲಿ. ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡುತ್ತೆ ಹೇಳ್ತೀರಿ, ಅವ್ರಿಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ. ಅವಾಗನೂ ಕೂಡ ಕಂಪ್ಲೇಂಟ್ ಮಾಡ್ಲಕತ್ತೀರಿ. ನಿಮ್ಗಿಂತ ನೂರು ಪಟ್ಟು ನಡೆದ ಕಾಂಗ್ರೆಸ್ ಸರ್ಕಾರದಾಗ. ಇದು ಯಾರು ಹೇಳೋರಿಲ್ಲ ಇದಕ್ಕೊಳಗ. ಇಷ್ಟೊಂದು ಭಯಾನಕ, ಇಷ್ಟೊಂದು ಗುಂಡಾಗಿರಿ, ಇಷ್ಟೊಂದು ಇಲ್ಲಿಗಲ್ ಆಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದ, ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದದ. ಅವ್ರು ಅವ್ರ ಚಪ್ಪಲ್ನಕ್ಕೆ ಕೆಲಸ ನೀವು ಮಾಡ್ಕತ್ತೀರಿ. ಇಲ್ಲಿ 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 ಏನಪ್ಪ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯಲ್ಲ. ಗಂಡಸ್ತನ ಯಾಕೆ ಯಾರು ರಾಜಕೀಯ ಮಾಡ್ತೀರಿ? ಇನ್ನೊಂದು ಹೇಳ್ತೀನಿ ನಾ, ಈ B J P Gulbarga B J P leaders ಅಂತಿರಲ್ಲ, ಅತ್ಯಂತ ನಾಮರ್ದ ಲೀಡರ್ಗಳು ಅವರು. ಇಷ್ಟೊಂದು ಫ್ರಾಡ್ ಆಗ್ಲಕತ್ತದ, ಇಷ್ಟೊಂದು ಭ್ರಷ್ಟಾಚಾರ ನಡೆದದ, ಇಷ್ಟೊಂದು ಓಪನ್ ಲೂಟಿ ಆಗ್ಲಕತ್ತದ, ಇಷ್ಟೊಂದು ಎಲ್ಲಿ ಬೇಕಲ್ಲಿ ಇಸ್ಪೇಟ್ ಅಡ್ಡಗಳು ನಡೆದವ. ಒಬ್ಬನ ಒಬ್ಬ ಬಿ ಜೆ ಪಿ ನಾಯಕ ಇವ್ರ ಧ್ವನಿ ಎತ್ತ ತಾಕತ್ತು ಇವರಿಗಿಲ್ಲ. ಇವ್ರು ಪಾಲಿಟಿಕ್ಸ್ ಮಾಡ್ತಾರು. ಇವ್ರು ಪ್ರಿಯಾಂಕ್ ಖರ್ಗೆ ಇದು ಎದುರಿಂದ ಮಾತ್ರ ತಾಕತ್ತು ಇವರಿಗೆ. ಥೋ, ಇದನ್ನು ಕೂಡ ನಮ್ಗೆ ಸರಿ ಅನಿಸ್ತಾ ಇಲ್ಲ. ಅವ್ರಿಗೆ ಯಾಕೆ ಮಾಡ್ತೀರಿ ರಾಜಕೀಯ ಮಾಡ್ತೀರಿ ಬಿ ಜೆ ಪಿನಲ್ಲ? ಗಂಡಸ್ತನ ಯಾಕೆ ಯಾರು ರಾಜಕೀಯ ಮಾಡ್ತೀರಿ? ಇಳೀರೋ ಹೋರಾಟ ಮಾಡಿ ಅವ್ರ ವಿರುದ್ಧ ಮಾಡ್ಲಿಕ್ಕೆ ತಾಕ ತಾಕತ್ತಿಲ್ಲ ಅವ್ರಿಗೆ. ಇದು ಈ ಥರದ ವಾತಾವರಣ ಗುಲ್ಬರ್ಗದ ಅದು ಒಳ್ಳೆ ವಾತಾವರಣ ಇಲ್ಲ ಅಲ್ಲಿ. ಅಲ್ಲಿ ಇಲ್ಲಿ ಧ್ವನಿ ಎತ್ತೋರು ಧ್ವನಿ ಆಡಿಸುವಂಥ ಕೆಲಸ ಆಗ್ತದೆ. ನಮ್ಮ ಹತ್ರ ಮ್ಯಾಗ ಸುಳ್ಳು ಕೇಸ್ ಹಾಕೋದು, ರೌಡಿ ಶೀಟ್ ಓಪನ್ ಮಾಡೋದು, ಜೈಲಿಗೆ ಕಳ್ಸೋದು, ಭಾಳ ಚಂದ ಕೆಲಸ ಮಾಡ್ಲಿಕತ್ತದ Priyank and Kharge and company and ಅವ್ರ ಪೊಲೀಸ್ ವ್ಯವಸ್ಥೆ. Thanks ಹೇಳ್ತೇವೆ ಅವರಿಗೆ. ನಿಂದ್ರಿಸ್ರಿ ಮೊದಲು ಎಲ್ಲ ಏನು ಭ್ರಷ್ಟಾಚಾರ ನಡೆದಲ್ಲ ನಿಂದ್ರಿಸಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಇಂಥ ಭ್ರಷ್ಟ ವ್ಯವಸ್ಥೆ ಗುಲ್ಬರ್ಗ ನಡೆದ, ಯಾವುದೇ ವ್ಯವಸ್ಥೆ ಸರಿ ಇಲ್ಲ. ಎಲ್ಲ ಭಾಳಪ್ಪ ಏನಪ್ಪ ಅದ್ವಾ ಮ್ಯಾಲ ಕೆಳಗಾಗ್ಲಿಕತ್ತದ, ಅಧ್ವಾನ್ ಇದು ಆಗ್ತದ. ಇದಕ್ಕೆ ಇಲ್ಲಿ ಕೇಳುವಂಥ ಲೀಡರ್ಸ್ಗಳು ಯಾರಿಲ್ಲ. ಬಿ ಜೆ ಪಿಯವ್ರಿಗಂತ ತಾಕತ್ತಿಲ್ಲ, ಜೆ ಡಿ ಎಸ್ನಾಗಿಂತ ಯಾರಂತ ಗೊತ್ತಿಲ್ಲ, ಬಿ ಎಸ್ ಪಿ ಅಂತ ಮೊದಲೇ ಇಲ್ಲ ಇಲ್ಲಿ, ಆ ಆಮ್ ಆದ್ಮಿ ಪಾರ್ಟಿ ಲೀಡರ್ಸ್ ಟೋಟಲ್ ಇಲ್ಲಿ ಇದ್ದದ್ದು B J P and J D S ಕೇಳಬೇಕಾಗಿತ್ತು. ಅವರಲ್ಲಿ ಕೋಆರ್ಡಿನೇಷನ್ ಇಲ್ಲ, ಅವು ಯಾವ ಲೀಡರ್ ಗೊತ್ತಿಲ್ಲ ಅದ್ರಾಗ. ಹೀಗಾಗಿ ಏನಪ್ಪ ಅಂದ್ರೆ ಇಲಿ ಇಲ್ದ ಮನ್ಯಾಗ ಬೆ ಬೆಕ್ಕಿಲ್ದ ಮನೆ ಇಲಿ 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 ಲಾಗ ಹೊಡೆದಂಗಂತಲ್ಲ, ಇದು ಬೆಕ್ಕ. ಇದು ಕಾಂಗ್ರೆಸ್ ಇಲ್ಲಿ ಅವನು ಕಾಂಗ್ರೆಸ್ ಇದು ಕೆಮ್ಮಂಗಿಲ್ಲ ಅವ್ರು. B J B J P J D S ಅವರು ಕೆಮ್ಮಿದ್ರೆ ನಿಮ್ಮ ಯಾಕೆ ಕೇಸ್ ಹಾಕ್ತಾರೆ? ಅದು ಅಂಜಿಕೆಯಿಂದ ಇವರೆಲ್ಲ ಡರ್ಪೋಕ್ಗಳು ಸೇರ್ಕೊಂಡ್ಬಿಟ್ಟು ಇವ್ರಿಗೆ ಕೇಳ್ತಾರಂತೀರಿ. ಅದಕ್ಕಾಗಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಬಿ ಜೆ ಪಿಯವರು ಕೂಡ ಕಾರಣ. ಯಾಕಂದ್ರೆ ಸಮರ್ಥವಾಗಿ ಕೇಳ್ತಾ ಇಲ್ಲ ನೀವು, ಸಮರ್ಥವಾಗಿ ಜನ ಜನಗಳ ಜನಗಳ ಹತ್ರ ಹೋಗ್ತಾ ಇಲ್ಲ ನೀವು. ಇಷ್ಟೊಂದು ಭ್ರಷ್ಟಾಚಾರ ನಡೆದ ನಿಮ್ಮಲ್ಲಿ, ಇದು ನಿಮ್ಮ ಕಣ್ಣೆದುರು ಕಾಣ್ಲಿಕ್ಕತ್ತದ. ಡ್ರೋನ್ ಮುಖಾಂತರ ಯಾವ ಯಾವ ಇದು ಮಾಡ್ತಿರ್ತಾನೆ, ಅವನೇ ಬಂದು ಹೇಳ್ತಾನೆ ಪ್ರಿಯಾಂಕರಿಗೆ ಜಿಂದಾಬಾದ್ ಬರ್ತಾನೆ. ನಿಮ್ಗೆ ಹೇಳೋ ತಾಕತ್ತಿಲ್ಲ ಅವ್ನಿಗೆ. ಈ ಮಗನ ಏನಪ್ಪ ಅಂದ್ರೆ ಅಲ್ಲಿ ಡ್ರೋನ್ ಮಾಡಿದ್ರೆ ಇವನೇ ಫೋಟೋ ತಗೊಂಡು ಹೇಳ್ಬೇಕು ಹೇಳ್ಬೇಕಲ್ಲ, ಅದು ತಾಕತ್ತು ನಿಮಗಿಲ್ಲ. ಇದು ಒಂದು ಪ್ಲಸ್ ಪಾಯಿಂಟ್ ಕಾಂಗ್ರೆಸ್ನ ಆಗೋದ್ರಿಂದ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಕುಚ್ಬೇಕಾರು ಲೂ ಕಾವು ಪಿಯೋ ಲೂಟೋ, ಇದು ಲೂಟ್ ಮಾಡಿ ದಂಧ ಗುಲ್ಬರ್ಗ ನಡೆದದಲ್ಲಿ. ಇದ್ರ ಬಗ್ಗೆ ಕೇಳೋದು ಯಾರ್ದಾರಲ್ಲಿ? ಅಮಾಯಕರ ಮ್ಯಾಗ ಫಾಲ್ಸ್ ಕೇಸ್ ಹಾಕ್ತೀರಿ, ಅಮಾಯಕರ ಮ್ಯಾಗ ಒನ್ not seven case ಹಾಕ್ತೀರಿ. ಹಾಂ, ಯಾವನು ಇಸ್ಪೇಟಲ್ಲಿ ಆಡೋದು ಯಾವೊಂದು ಚಹಾ ಕುಡಿಯೋದ್ರಲ್ಲಿ ಇಸ್ಪೇಟ್ ಆಡೋ ತಂದು ಕೇಸ್ ಹಾಕೋರು ನಮ್ಮ ಇದು ಕೊಡ್ತಿರ್ತೀರಿ. ಮಟಕ ನೋಡೋರು ಕೂಚಿ ನಿಮ್ಗೆ ನೀವು ಕೇಳೋ ತಾಕತ್ಗಳು ನಿಮಗಿಲ್ಲ. ಇದು ವ್ಯವಸ್ಥೆ ಗುಲ್ಬರ್ಗದಾಗ ನಡೆದದ. ಅದಕ್ಕಾಗಿ ನಮಗೂ ಬೇಸರ ಅನ್ಸಲ್ಕತ್ತದ. ನಾವು ಇದ್ರ ಇದ್ರ ವಿರುದ್ಧ ನಾವು ಧ್ವನಿ ಎತ್ತಿದ್ವಿ, ಎತ್ತೀವಿ. ಅವು ಯಾವನೇ ಕೇಳೋಕೆ ನೋಡ್ತೀವಿ.
ಸರ್, ಬಿಜೆಪಿ ಕಾಂಗ್ರೆಸ್
ಇಬ್ಬರು ಸೇರ್ ಮಾಡ್ಲಿಕತ್ತಾರ, ಬಿ ಜೆ ಪಿ ಕಾಂಗ್ರೆಸ್ ಇಬ್ಬರು ಸೇರ್ ಮಾಡ್ಲಿಕತ್ತದ. ಪೈಲೆ ತೂ ಖಾಯ ಬಾಂಬ್ ಕಾಯಂಗೆ. ನಮಗೆ ಕೇಳಿದ್ರೆ ಮಗನ ನಿನ್ಗೆ ಬಿಡಲ್ಲ ನಾನು. ಆಯ್ತು ತೂ ಬಿ ಖಾ ಬಾಯ್, ಮತ್ತೆ ಕ್ಯಾಕರ ಈ ನಮ್ಮಂತರು ಕೇಳ್ತೀವಿ ಅಂತೇಳಿ ಸುಮ್ಮನೆ ಹೆಸರಿನ ಫಾರ್ಮಾಲಿಟಿಗಾಗಿ ಬಿ ಜೆ ಪಿ ಅವ್ರು ಪ್ರೆಸ್ ಮೀಟ್ ಮಾಡ್ಕತ್ತದ. ಹಮ್ ಬಿ ಕುಚ್ ಹಮಾರ್ ಬಿ ಕುಚ್ ತಾಕತ್ ಹೈ, ನಿಮ್ಮ ತಾಕತ್ತಿಲ್ಲ ಕುಚ್ ಬಿ ನೈ ಅಷ್ಟೇ, ಮತ್ತೇನಿಲ್ಲ ಇದ್ರೊಳಗೆ. ಈಗ ಬಿ ಜೆ ಪಿ ಸರ್ಕಾರದ ಕರಪ್ಷನ್ ಇತ್ತು ಇತ್ತ ಇತ್ತಂದ್ರೆ ನೀವೇನು ಮಾಡ್ಕತ್ತೀರಿ? ಬಿ ಜೆ ಪಿ ಸರ್ಕಾರದಾಗ ಮಾಫಿಗಳು ಆಕ್ಟಿವ್ ಆಗಿತ್ತು ಅಂದ್ರೆ ನಿಮ್ಮದು ಸರ್ಕಾರದಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲ. ಕಾಂಗ್ರೆಸ್ ಸರ್ಕಾರ ನಿಂದ್ರಿಸಲ್ಲಿ. ಅರೆ ಭೀಮಾ ನದಿ ಪೂರ ಸತ್ಯನಾಶ ಮಾಡಿಟ್ರಿ ಎರಡು ವರ್ಷನಾಗ. ಕಾಗಿಣಿ ನದಿ ಪೂರ ಪೂರ ಓಪನ್ ಲೂಟಿ ಮಾಡ್ಕೊಂಡು ಹೋಗತ್ತೆ. ನಾವು ನಾವು ಮೊನ್ನೆ ಹೋಗಿ ಬಂದಾಗ ಬಂದ್ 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 ಮಾಡೋದು ಮೂರು ನಾಲ್ಕು ದಿನ ಬಂದ್ ಮಾಡ್ರಿ ಮಾಡಿರ್ಬೋದು. ಈಗ ಒಂದೊಂದು ಕೇಸ್ಗಳು ಆಗ್ಕತ್ತವೆ, ಯಾಕೆ ಕೇಸ್ ಮಾಡ್ತಿಲ್ಲ? ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡುತ್ತೆ ಹೇಳ್ತೀರಿ, ಅವ್ರಿಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ. ಬಿ ಜೆ ಪಿ ಸರ್ಕಾರದಾಗ ನಾವು ದಿನಾರು ಫುಡ್ ಮಾಫಿಯಾ ಮಾಡಿ ಮೈನ್ಸ್ ಮಾಫಿಯಾ ಅವ್ರದ್ದು ರೇ ಶಾಣ್ ಮಾಫಿಯಾದವ್ರು ನಾವು ನಾವು ಧ್ವನಿ ದಲಿತ ಸೇನದವ್ರು ಧ್ವನಿ ಎತ್ತೀವಿ ನಾವು. ಅವಾಗನೂ ಕೂಡ ಕಂಪ್ಲೇಂಟ್ ಮಾಡ್ಲಿಕತ್ತೀವಿ. ನಿಮ್ಗಿಂತ ನೂರು ಪಟ್ಟು ನಡೆದೆ ಕಾಂಗ್ರೆಸ್ ಸರ್ಕಾರದಾಗ. ಇದು ಯಾರು ಹೇಳೋರಿಲ್ಲ ಇದಕ್ಕೊಳಗೆ? ಅಂದರೆ ಕಾಂಗ್ರೆಸ್ ಸರ್- ಸರ್ಕಾರದ ನಾವು ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ನಾವು ಸಪೋರ್ಟ್ ಮಾಡುತ್ತೇಳಿ ನೀವು ಮಾಡೋದಿಲ್ಲ ಖರೆ ಅಂತ ಒಪ್ಪಬೇಕು ನಾವು ಅದ್ರಾಗ. ನೀವು ಮಾಡ್ಲಿಕ್ಕೆ ತಪ್ಪಂತ ತಪ್ಪು ಹೇಳ್ತೀವಿ ನಾವು ಅದ್ರಾಗ. ನೀವು ಮಾಡ್ಕತ್ರಿ ತಪ್ಪು ಮಾಡ್ಕತ್ತೀರಿ, ನಿಮ್ಮ ಹೆಸರು ಮೇಲೆ ಲೂಟಿ ಮಾಡ್ಕತ್ತಾರ. ಯಾರ ಹೆಸರು ಖರಾಬ್ ಆಗ್ಕತ್ತದ? ಪ್ರಿಯಾಂಕ್ ಖರ್ಗೆ ಖರ ಖರಾಬ್, ಪ್ರಿಯಾಂಕ್ ಖರ್ಗೆ ರಿಲೇಟಿವ್ ಅದಾರ ಯಾರು? ಸುನಿಲ್ ದೊಡ್ಡಮನೆ ಅಂತ ಯಾರು ಜಬ್ ಜು- ಜು- ಜುಬೇರ್ ಹೇಳ್ತಾನೆ ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಒಂದು ಖರ್ಗೆ ಸಾಹೇಬ್ರದ್ದು ಏನಪ್ಪ ಅಂದ್ರೆ ಅವರು ರಿಲೇಟಿವ್ ಸುನಿಲ್ ದೊಡ್ಡಮನೆ ಅದ, ಅವ್ರು ಎಲ್ಲರದ ಪಾರ್ಟ್ನರ್ ಅದ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಸುನಿಲ್ ದೊಡ್ಡಮನೆ ಕೇಸ್ ಮಾಡ್ತೀರಿ ಆ ಹಿಮ್ಮತ್ತ ಪೊಲೀಸರು ಗುಲ್ಬರ್ಗದವ್ರಿಗೆ ಮಾಡ್ರಿ ನೋಡಮ್ಮಿ. ಅದೇ ಸುನಿಲ್ ದೊಡ್ಡಮನೆ ಹೆಸರು ಬಿಟ್ಟು ಬೇರೆ ಯಾವನಾದ್ರು ಗರೀಬ್ ಬಂದ್ರು ತಂದು ಕುಂದ್ರಿಸ್ತೀರಿ, ಸಂಜೆ ತಂದು ತಂದು ಕುಂದ್ರಿಸ್ತೀರಿ ನೀವು. ಇದು ಅಂತಂದು ಅವ್ಯವಸ್ಥೆ, ಇಷ್ಟೊಂದು ಭಯಾನಕ, ಇಷ್ಟೊಂದು ಗುಂಡಾಗಿರಿ, ಇಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದ, ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದದ. ಇದು ಕಡಿವಾಣ ಆಗ್ಬೇಕಾಗಿತ್ತಂದ್ರೆ ಪೂರಾ ಪೊಲೀಸ್ ಇಲಾಖೆಯವರು ಪಾಲಿಟಿಕಲಿ ಇನ್ವಾಲ್ವ್ಮೆಂಟ್, ಪೋಲ್ ಪಾಲಿಟಿಕಲ್ ಬೆಂಡ್ ಆಗ್ಲಾರ್ದ ಕೆಲಸ ಮಾಡಿದ್ರೆ ಮಾತ್ರ ಇನ್ವಾಲ್ವ್ ಆಗ್ಲಿಕತ್ತ. ಇಲ್ಲಾಂದ್ರೆ ನೀವು ರಾಜಕೀಯ ವ್ಯಕ್ತಿಗಳು ಚಾಪುಲಿಸಿ ಅವ್ರು ಅವ್ರ ಚಪ್ಪಲ್ನಕ್ಕೆ ಕೆಲಸ ನೀವು ಮಾಡ್ಕತ್ತಾರೆ. ಇಲ್ಲಿ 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 ಏನಪ್ಪ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.